ಒಂದೇ ಶ್ಲೋಕ ಅದು, ಒಂದೇ ಪದ್ಯ. ಎಷ್ಟು ಕೇಳ್ತಾನೆ ನೋಡಿ. ಕೋನ್ವಸ್ವಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಚಾರಿತ್ರೇಣ ಚ ಕೋ ಯುಕ್ತಃ ಸರ್ವಭೂತೇಷು ಕೋಹಿತಃ ವಿದ್ವಾನ್ ಕಃ ಕ ಸಮರ್ಥಶ್ಚ ಕಶ್ಚೈಕ ಪ್ರಿಯದರ್ಶನಃ ಆತ್ಮವಾನ್ ಕೋ ಜಿತಕ್ರೋಧೋ ದ್ಯುತಿಮಾನ್ ಅಸೂಯಕಃ ಕಸ್ಯ ಬಿಭ್ಯತೆ ದೇವಾಶ್ಚ ಜಾತರೋಷಸ್ಯ ಸಂಯುಗೆ ಏತದಿಚ್ಛಾಮ್ಯಹಂ ಶ್ರೋತುಂ ಪರಂ ಕೌತೂಹಲಂ ಹಿಮೆ ಮಹರ್ಷೇ ತ್ವಂ ಸಮರ್ಥೋಸಿ ಜ್ಞಾತುಮೇವಂ ವಿಧಂ ನರಂ ಅಂತ ಪಾಠ. ಶ್ಲೋಕ ಬಾಯ್ಪಾಠ ಉಳಿದಿದ್ರೆ ಏನು ತೊಂದರೆ ಇಲ್ಲ, ಅರ್ಥ ಹೇಳ್ತೀನಿ ಅದು ಹೇಗಿದೆ ಅಂತ. ಅವನು ಕೇಳ್ತಾನೆ, ಇಂಥ ಪ್ರಶ್ನೆ ನನ್ನ ಕುತೂಹಲ ಹುಟ್ಟು ಮಾಡಿದೆ, ಇಂಥ ವ್ಯಕ್ತಿ ಅವನಾದ್ರೂ ಇದ್ದಾನ? ಪ್ರಶ್ನೆ ಹೇಗಿದೆ ನೋಡಿ, ಅರ್ಥ ಹೇಳ್ತೀನಿ ಕನ್ನಡದಲ್ಲಿ. ಮಹರ್ಷಿಗಳೇ, ನೀವು ತಿಳ್ಕೊಂಡವರು, ಸಮರ್ಥರು ನೀವು, ನೀವೇ ಉತ್ತರ ಕೊಡ್ಬೇಕು ನನಗೆ. ಈಗಿನ ಕಾಲದಲ್ಲಿ, ಅಂದ್ರೆ ನಾವು ಬದುಕಿರೋ ಕಾಲದಲ್ಲಿ, ಇದೇ ಲೋಕದಲ್ಲಿ ಪಟ್ಟಿ ಮಾಡ್ತಾ ಹೋಗ್ತೀನಿ. 16 ಗುಣಗಳನ್ನು ಹೇಳ್ತಾನೆ. ಗುಣವಂತನು, ವೀರ್ಯವಂತನು, ಧರ್ಮಜ್ಞನು, ಕೃತಜ್ಞನು, ಸತ್ಯವಾಕ್ಯನು, ದೃಢವ್ರತನು, ಚಾರಿತ್ರ್ಯವಂತನು, ಸರ್ವಭೂಷಿತನು, ವಿದ್ವಾಂಸನು, ಸಮರ್ಥನು, ಸದಾಕಾಲದಲ್ಲಿ ದರ್ಶನೀಯನಾದ ಪ್ರಿಯದರ್ಶನನು, ಆತ್ಮವಂತನು, ಜಿತಕ್ರೋಧನು, ದ್ಯುತಿವಂತನು ಅಂದ್ರೆ ಕಾಂತಿವಂತನು, ಅಸೂಯಾರಹಿತನು ಮತ್ತು ಯುದ್ಧದಲ್ಲಿ ಎದುರಾದರೆ ದೇವತೆಗಳು ಕೂಡ ಹೆದರುವಂತಹ ಸಮರ್ಥನಾದಂಥ ಪರಾಕ್ರಮಿಯಾದಂಥ ಮಹಾಪುರುಷ ಎಲ್ಲಿದ್ದಾನೆ? ಇದನ್ನು ತಿಳಿಯೋದಕ್ಕೆ ನನಗೆ ಬಹಳ ಕುತೂಹಲ ಆಗಿದೆ. ನೀವಾದರೂ ಇಂಥವನು ತಿಳಿದವರು, ದಯವಿಟ್ಟು ಸಮರ್ಥರಾಗಿದ್ದೀರಿ, ಹೇಳಿಕೊಡಿ ಅಂತ ಕೇಳ್ತಾನೆ. ದಯವಿಟ್ಟು ತಿಳಿಸಿ ಅಂತ ಹೇಳಿದ. ಸಾಕಲ್ಲ ಪ್ರಶ್ನೆ? ಒಂದು ಪ್ರಶ್ನೆ ಕೇಳಬೇಕು ಅಂತ ಹೋದ್ರೆ 16 ಗುಣಗಳನ್ನು ಹೇಳ್ತಾನೆ ಒಂದೇ ಶ್ಲೋಕ. ಅದನ್ನ ಮಹಾವಾಕ್ಯ ಅಂತ ಕರೀತಾರೆ. ಇದನ್ನೆಲ್ಲ ಮಹಾವಾಕ್ಯ ಅಂದ್ರೆ ಒಂದು ಶ್ಲೋಕದಲ್ಲಿ ಇಷ್ಟೊಂದು ಗೂಢಾರ್ಥ ಇಡುವಂತಹದ್ದು. ಈ 16 ಗುಣಗಳಿದ್ದಂಥ ವ್ಯಕ್ತಿಯನ್ನು ನೀವು ಕಂಡಿದ್ದೀರಾ ಎಲ್ಲಾದ್ರೂ? ಒಂದು ಪ್ರಶ್ನೆಯಲ್ಲಿ ಇಷ್ಟೊಂದು ಉಪಪ್ರಶ್ನೆಗಳಿದ್ದಾವೆ, ಇದನ್ನ ಅಡಗಿಸಿ ಕೇಳಿದ್ರು ಅಂತೆ ಇದು ಪರಿಪಪ್ರಚ್ಛ. ಪರಿಪಪ್ರಚ್ಛ ಅಂದ್ರೆ ಮೇಲ್ನೋಟಕ್ಕೆ ಒಂದೇ ಪ್ರಶ್ನೆ ಅಂತ ಕಾಣ್ತಿದ್ರು ಕೂಡ ಒಳಗಡೆ ನೂರಾರು ಪ್ರಶ್ನೆಗಳಿರುವಂಥದ್ದು. ಇವು 4 ಶ್ಲೋಕಗಳಿವು. 4 ಶ್ಲೋಕಗಳಾಗಿದ್ರು ಒಂದೇ ವಿಷಯ ಪ್ರಶ್ನೆ ಆದ್ದರಿಂದ ಇದನ್ನು ಮಹಾವಾಕ್ಯ, ಒಂದೇ ಮಹಾವಾಕ್ಯ ಅಂತ ಕರೀತಾರೆ. ರಾಮಾಯಣದಲ್ಲಿ ಕೆಲವು ಮಹಾವಾಕ್ಯಗಳು ಬರ್ತವೆ, ಅದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಇದು ಮಹಾವಾಕ್ಯ, ಮೊದಲೇ ಮಹಾವಾಕ್ಯ ಅಂತ. ಈ ತಮಾಷೆ ನೋಡಿ ಹೇಗಿದೆ. ವಾಲ್ಮೀಕಿ ಕೇಳಿದ್ದೇನು, ಇಂಥ ವ್ಯಕ್ತಿ ಇದ್ದಾನೇನ್ರಿ, ಇಷ್ಟೊಂದು ಗುಣಗಳಿರುವಂಥ 16 ಗುಣಗಳಿರುವಂಥ ವ್ಯಕ್ತಿ ಈಗ ನಮ್ಮ ಲೋಕದಲ್ಲಿ ಇದ್ದಾನೆಯೇ? ಇದ್ರ ಅವನು ಎಲ್ಲಿದ್ದಾನೆ, ನೀವು ಸಮರ್ಥರಾಗಿದ್ದೀರಿ ಹೇಳಿ ಅಂತ. ವಾಲ್ಮೀಕಿ ಗೊತ್ತಿಲ್ವಾ ರಾಮಂದು?
ವಾಲ್ಮೀಕಿ ಗೊತ್ತು, ಯಾಕೆ ಕೇಳ್ತಾನೆ ಹಾಗಾದ್ರೆ? ಗೊತ್ತಿದ್ದು ಕೇಳೋ ಪ್ರಸಂಗ ಇದು. ಅವ್ನು ಹೇಳೋದು ಹೀಗೆ, ನನಗೆ ಗೊತ್ತಿದೆ ಸ್ವಾಮಿ, ಆದ್ರೆ ನಾನು ಹೇಳಿದ್ ಅನ್ಕೊಂಡು ಸರಿ ಹೌದಲ್ಲ ನೀವು ಹೇಳ್ಬೇಕು, ದೊಡ್ಡವರು ನೀವು ಹೇಳ್ಬೇಕು. ಅಲ್ಲಿ ವಿನಯ ಇದೆ, ಗೌರವ ಇದೆ, ನನ್ಗೆ ಗೊತ್ತಿದ್ದಿದ್ದೇ ಕರೆಕ್ಟು ಅಲ್ಲ, ನೀವು ಸರಿ ಮಾಡಿ ನನ್ನ ಅಂತ ಹೇಳುವಂತ ಒಂದು ಭಾಷೆ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ವಾಲ್ಮೀಕಿಗೆ ರಾಮ ಯಾರು ಅಂತ ಖಂಡಿತವಾಗಿ ಗೊತ್ತಿದೆ, ಅವನಿಗೆ 16 ಗುಣನೂ ಇದೆ ಅವನಿಗೆ ಗೊತ್ತಿದೆ. ಆದರೆ ಗೊತ್ತಿಲ್ಲದಂತೆ ಕೇಳುವಂಥದ್ದು ಚತುರತೆ ಇದು. ಅವ್ನು ಹೇಳ್ತಾನೆ, ನಾನು ಸಂಪಾದಿಸಿದ ತಿಳುವಳಿಕೆಗಿಂತ ನೀವು ಮಹಾತ್ಮರು ಹೆಚ್ಚಿಗೆ ತಿಳ್ಕೊಂಡಿದ್ದೀರಿ, ನೀವು ಅದನ್ನು ಗುರುಮುಖೇನ ದೊರೆತರೆ. ನಮ್ಮಲ್ಲೊಂದು ಮಾತಿದೆ ಸ್ನೇಹಿತರೆ, ಬಹಳ ಮುಖ್ಯವಾದ ಮಾತು, ಯಾವುದೇ ಜ್ಞಾನ ಗುರುಮುಖೇನ ಬಂದ್ರೆ ಸಾರ್ಥಕ ಆಗ್ತದೆ ಅಂತ. ಅಂದ್ರೆ ಏನರ್ಥ? ನಾನೇ ಓದ್ಕೊಂಡ್ರೆ ಬರಲ್ವಾ? ಓದ್ಕೊಂಡ್ರೆ ಸಿಗತ್ತೆ ನಿಮಗೆ. ಆದ್ರೆ ಗುರುಗಳದನ್ನ ಹೇಳಿದಾಗ ಅದಕ್ಕೊಂದು ಖಚಿತತೆ ಬರ್ತದೆ. ಹೌದು, ದೊಡ್ಡವರು ಹೇಳಿದ್ದಾರೆ, ನಾವು ಮಾಡಲ್ವಾ? ರಸ್ತೆಯಲ್ಲಿ ಹೋಗ್ತಿರ್ತೀವಿ, ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಇದು ಮದ್ರಾಸ್ಗೆ ಹೋಗೋ ದಾರಿ ಅಥವಾ ಚೆನ್ನೈಗೆ ಹೋಗೋ ದಾರಿ ಅಂತ ಹಾಕಿದ್ದಾರೆ. ಆದ್ರೂ ಸ್ವಲ್ಪ ಡೌಟ್ ಬರುತ್ತೆ ಮುಂದೆ ಹೋದಾಗ, ಹೌದು ಅಲ್ವಾ? ಕೇಳ್ತೀರ ಒಬ್ಬರನ್ನ, ಯಾರನ್ನೋ ಒಬ್ಬರನ್ನ, ಇದು ಹೌದನ್ರಿ? ಹೌದು, ಮದ್ರಾಸ್ ರೋಡ್ ಕರೆಕ್ಟ್ ಇದು ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿದೆ ಮದ್ರಾಸ್ ರೋಡ್ ಅಂತ, ಆದ್ರೂ ಒಂದ್ಸಲ ಕೇಳ್ಕೊಂಡ್ಬಿಡೋದು ವಾಸಿ ಅನ್ನಲ್ವಾ ನಾವು? ಏನೇ ಗೊತ್ತಿದ್ರು ಇನ್ನೊಂದ್ಸಲ ಕೇಳ್ಕೊಂಡ್ಬಿಡ್ರಿ ದೊಡ್ಡವ್ರನ್ನ, ಕರೆಕ್ಟ್ ಹೌದಲ್ಲ ನೋಡಿ. ಈ ಮನೇಲಿ ಪೂಜೆ ಮಾಡಿಸ್ಬೇಕಾದ್ರೆ ಪೂಜೆ ಹೇಗೆ ಮಾಡಿಸ್ಬೇಕು ಅಂತ ಗೊತ್ತಿದೆ ನಮಗೆ, ಆದ್ರೂ ಒಂದ್ಸಲ ನೋಡಿ ಅಮ್ಮ ಕರೆಕ್ಟ್ ಆಗಿದೆ ನೋಡ್ಬಿಡಿ, ಸ್ವಲ್ಪ ಸರಿಯಾಗಿದೆ ನೋಡಿ, ಹೇ ಸರಿ ಇದೆ ಅಂತ ಹೇಳ್ತಾರೆ. ಅವ್ರು ಸರಿ ನಿಮ್ಗೆ ಪಾರಾದ್ರಿ ನೀವು. ಹಾಗೆ ವಾಲ್ಮೀಕಿ ಎಷ್ಟು ಬುದ್ಧಿವಂತೆಯಿಂದ ಚತುರತೆಯಿಂದ ಕೇಳ್ತಾರಂದ್ರೆ, ನಮ್ಮ ಕಾಲದಲ್ಲಿ ಬದುಕಿದ್ದಾನೆ ಯಾವನಾದ್ರೂ ಒಬ್ಬನು ಅಂತ ಗೊತ್ತಿಲ್ಲದವ್ರಂಗೆ ನಾಟಕ ಮಾಡ್ತಾರೆ, ಗೊತ್ತಿದೆ ಅವರಿಗೆ. ಅದಕ್ಕಾಗಿ ಪ್ರಾರ್ಥನೆ, ಅಥೆಂಟಿಸಿಟಿ, ಖಚಿತತೆ ಬರಲಿ ಅಂತ ಕೇಳ್ತಾರೆ. ಅದು ಪ್ರತಿಯಾದ ನಾರದರು ದೀರ್ಘವಾದ ಉತ್ತರ ಕೊಡ್ತಾರೆ, ಅತ್ಯಂತ ದೀರ್ಘವಾದ ಉತ್ತರ ಕೊಡ್ತಾರೆ. ಅವ್ರು ಹೇಳ್ತಾರೆ, ನೀವು ಹೇಳಿದಂಥ ಗುಣಗಳು ಬಹಳ ಇದ್ದಾವೆ, ಒಬ್ಬ ಮನುಷ್ಯನಲ್ಲಿ ಎಲ್ಲ ಗುಣ ಇರೋ ಸಾಧ್ಯ ಇಲ್ಲ, ಕಷ್ಟ ಇದೆ. ಆದರೂ ಒಬ್ಬ ಇದ್ದಾನೆ, ಗುಣವಂತ ಒಬ್ಬ ಇದ್ದಾನೆ, ಅವನ ವಿಷಯದ ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ಇಕ್ಷ್ವಾಕು ವಂಶದಲ್ಲಿ ಜನಿಸಿದ ಒಬ್ಬ ಮಹಾಪುರುಷ ಇದ್ದಾನೆ, ಅವನ ಹೆಸರು ಶ್ರೀರಾಮ. ಅಲ್ಲಿಂದ ಶುರು ಮಾಡ್ತಾರೆ. ಇದು ದೊಡ್ಡವ್ರನ್ನ ಪ್ರಶ್ನೆ ಕೇಳೋದು ಒಳ್ಳೇದು, ಕೆಲವು ಸಲ ಉತ್ತರ ಬಹಳ ದೊಡ್ಡದು ಕೊಟ್ಟ ತಾಳ್ಕೋಬೇಕಾಗತ್ತೆ ನೀವು. ನಾರದ ಉತ್ತರ ಬಹಳ ದೊಡ್ಡದಿದೆ, ಒಂದು 100 ಶ್ಲೋಕ ಹೇಳ್ತಾರವ್ರು, 100 ಶ್ಲೋಕ ಇಡೀ ರಾಮಾಯಣವನ್ನ ಸೂತ್ರ ರೂಪವಾಗಿ ಹೇಳ್ಬಿಡ್ತಾರೆ. ಅದನ್ನು ಬಾಲ ರಾಮಾಯಣ, ಸಂಕ್ಷಿಪ್ತ ರಾಮಾಯಣ ಅಂತ ಕರೀತಾರೆ. ಅಂದ್ರೆ ರಾಮಾಯಣದ ಮೊದಲಿಗೇನೆ, ಮೊದಲನೇ ಅಧ್ಯಾಯದಲ್ಲಿ, ಮೊದಲೇ ಸರ್ಗದಲ್ಲಿ, ಇದು ದೀರ್ಘ ಸರ್ಗ, ಇದು 100 ಶ್ಲೋಕ ಇರೋ ಸರ್ಗ. ಮೊದಲನೇ ಸರ್ಗದಲ್ಲೇನೆ ಇಡೀ ರಾಮಾಯಣ ಪೂರ್ತಿ ಹೇಳ್ಬಿಡ್ತಾರೆ ಅವರು. ರಾಮ ಹಿಂಗಿದ್ದ, ಹುಟ್ಟಿದ, ಬೆಳೆದ, ಹೋದ, ಕಾಡಿಗೆ ಹೋದ, ಪೂರ್ತಿ ಕತೆ ಹೇಳಿ ವಾಪಸ್ ಬಂದು ಸಿಂಹಾಸನದ ಕೂತು ಹೇಳ್ಬಿಡ್ತಾರೆ. ಉಳಿದ ರಾಮಾಯಣ ಯಾಕೆ ಹೇಳ್ಬೇಕು ಆಮೇಲೆ? ಮುಗಿದೋತಲ್ಲ ರಾಮಾಯಣ ಅಲ್ಲಿಗೇನೆ. ಹಂಗಲ್ಲ ಅದು. ನೀನು ಕೇಳಿದ್ಯಲ್ಲಯ್ಯ, ಆ ರಾಮನ್ ಕತೆ ಹೇಳ್ತೀನಿ ಕೇಳು ಅಂತ ಪೂರ್ತಿ ಸಂಕ್ಷಿಪ್ತವಾಗಿ ಹೇಳ್ತಾರೆ. 16 ಗುಣ ಅಲ್ಲ, ಅದಕ್ಕಿಂತ ಜಾಸ್ತಿನೇ ವರ್ಣನೆ ಮಾಡ್ತಾರೆ.
ಒಂದೊಂದು ಗುಣ ಹೇಳ್ತಾ ಹೋಗ್ತಾರೆ, ಅವನ ಗುಣ ಎಂಥದ್ದು ಅಂತ. ಆ ಗುಣಗಳನ್ನ ಮುಂದೆ ಕೇಳ್ಬೇಕು ನಾವು. ಒಂದೊಂದು ಗುಣಕ್ಕೆ ಅಂದ್ರೆ ಏನರ್ಥ, ಗುಣವಂತ ಅಂದ್ರೆ ಏನರ್ಥ ಹೇಳಿದಾಗ್ಲೇ ನಾನು, ವೀರ್ಯವಂತ ಅಂದ್ರೆ ಏನು, ಧರ್ಮಜ್ಞ ಅಂದ್ರೆ ಏನು, ಕೃತಜ್ಞ ಅಂದ್ರೆ ಏನು, ಸತ್ಯವಾಕ್ಯ ಅಂದ್ರೆ ಏನು. ಅದಕ್ಕೊಂದೊಂದು ಉದಾಹರಣೆ ಕೊಟ್ಟು ನೋಡಿದಾಗ ರಾಮ ಎಷ್ಟು ದೊಡ್ಡವನು ಅಂತ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದ್ರೆ ನಾನು ಮುಖ್ಯ, ನಾವು ಕೇಳ್ತಿರೋದು ರಾಮನ ಕಥೆ, ಯಾವುದೋ ಒಬ್ಬ ರಾಜನ ಕಥೆ ಅಲ್ಲ. ಆ ರಾಮ ಎಷ್ಟು ದೊಡ್ಡವನು ಅಂತ ಅರ್ಥ ಆಗ್ಬೇಕು. ಆದಾಗ ಅದ್ರ ಬಗ್ಗೆ ಗೌರವ ಬರುತ್ತೆ, ಪ್ರೀತಿ ಬರುತ್ತೆ, ಕೇಳೋದ್ರ ಬಗ್ಗೆ ಒಂದು ಭಯ, ಗೌರವ, ಭಕ್ತಿ ಇರುತ್ತೆ. ಈಗ ಭಾರತದ ರಾಷ್ಟ್ರಪತಿಗಳನ್ನ ಭೇಟಿ ಆಗ್ಬೇಕು ಅಥವಾ ಪ್ರಧಾನಮಂತ್ರಿಗಳನ್ನ ಭೇಟಿ ಆಗ್ಬೇಕು ಅಂತ ಇಟ್ಕೊಳ್ಳಿ. ಮುಂದೆ ವರಾಂಡದಲ್ಲಿ ಕುರ್ಚಿ ಹಾಕಿ ಕೂಡಿಸ್ಬಿಟ್ರೆ ಅವ್ರನ್ನ, ಇವರೇ ಪ್ರಧಾನಮಂತ್ರಿಗಳು ಹೋಗೊಬ್ರು ಹೇಳ್ತಾರೆ, ಅದು ಅನ್ಸಲ್ಲ. ಆ ಮನುಷ್ಯನ ಒಳಗ್ ಕೂಡಿಸ್ಬೇಕು ಎಲ್ಲೋ ಒಂದ್ ಕಡೆಗೆ, ಹೊರಗಡೆ ಹೋಗ್ಬೇಕು, 10 ಕಡೆ ಸೆಕ್ಯೂರಿಟಿ ಚೆಕ್ ಆಗ್ಬೇಕು. ಹೇಳ್ತಾರೆ, ಹೇ ಹಂಗಲ್ಲ, 5 ನಿಮಿಷ ಇರೋ ಟೈಮ್ ಜಾಸ್ತಿ ಇರಲ್ಲ ಪ್ರೈಮ್ ಮಿನಿಸ್ಟರ್ಗೆ, 2 ನಿಮಿಷ ಮಾತಾಡ್ಬೇಕು ನೀವು ಅಂತ ಹೇಳಿ ಎದೆಡ ಒಡವ ಅಂತದೆ. ನಿಮ್ ಕಿಸೆ ತಪಾಸ್ ಮಾಡ್ತಾರೆ, ಆಯುಧ ಇದೆ ನೋಡ್ತಾರೆ, ಏನ್ ಬಂದಿದ್ರೆ ವಿಷಯ ಮೊದಲು ಕೊಡಿ ಸೆಕ್ರೆಟರಿ ಕೇಳ್ತಾನೆ, 10 ಪ್ರಶ್ನೆ ಕೇಳ್ತಾರೆ ನಿಮ್ಮನ್ನ. ಇದಾದ್ರೆ ಬೇಡ ಬಿಡ್ರಿ, ನಾವು ಪ್ರೈಮ್ ಮಿನಿಸ್ಟರ್ ಕೊಡ್ತೀವಿ ಹೋಗ್ಬಿಡ್ರಿ, ಭೇಟಿ ಆಗೋದು ಬೇಡ ಅಂತಾರೆ. ಅಲ್ಲ, ನಾವೇ ಕೇಳ್ತೀವಿ, ನೀವ್ ಯಾಕೆ ಹೇಳ್ತೀರಿ ಬಿಡ್ರಿ, ಅಪ್ಲಿಕೇಶನ್ ಕೊಡಿ ಅಂತಾರೆ. ಇದೆಲ್ಲವೂ ಪಾರಾಗಿ ನೀವು ಪ್ರೈಮ್ ಮಿನಿಸ್ಟರ್ ಮುಂದೆ ನಿಂತಾಗ ಅಬ್ಬಾ ಅನ್ಸ್ಬಿಡುತ್ತೆ. ಅದೇ ವ್ಯಕ್ತಿಯನ್ನು ಕಾರಿಡಾರ್ಲ್ಲಿ ಕೂಡಿಸಿದ್ರೆ ಹಂಗಾಗಲ್ಲ. ಅದಕ್ಕೆ ಇವ್ರು ಅಷ್ಟು ಚಂದ ಹೇಳ್ತಾನೆ ರಾಮಾಯಣದಲ್ಲಿ ಅಂದ್ರೆ, ನಾರದರು ವರ್ಣನೆ ಮಾಡ್ತಾರೆ ರಾಮ ಯಾರು, 16 ಗುಣಗಳು ಹೇಗಿದ್ದಾವೆ ಅಂದಾಗ, ಅಯ್ಯೋ ನಾ ಯಾವುದೋ ಒಬ್ಬ ರಾಜ್ಕುಮಾರ್ ಕತೆ ಕೇಳ್ತಾ ಇಲ್ಲ, ಅತ್ಯಂತ ಲೋಕೋತ್ತರನಾದಂಥ ಮನುಷ್ಯ, ಜಗದ್ವಿಖ್ಯಾತನಾದಂಥ ಮನುಷ್ಯ, ಮುಂದೆ ದೇವರಾಗುವಂಥ ಮನುಷ್ಯ ನೋಡ್ತಿದ್ದೀನಿ ಅಂತ ಅನ್ನೋ ಸಂಭ್ರಮ ನಮ್ಮಲ್ಲಿ ಉಂಟಾಗ್ತದೆ. ಆ ಗುಣಗಳನ್ನ ಮುಂದೆ ನೋಡೋಣ. ಒಂದು ಮಾತನ್ನು ಹೇಳ್ಬೇಕಿಲ್ಲಿ, ರಾಮಾಯಣದುದ್ದಕ್ಕೂ ಅನೇಕ ವಾಕ್ಯಗಳಿದ್ದಾವೆ. ಅದರಲ್ಲಿ ಕೆಲವು ವಾಕ್ಯಗಳನ್ನು ಮಾತ್ರ ಮಹಾವಾಕ್ಯಗಳು ಅಂತ ಗಮನಿಸಿದ್ದಾರೆ. ಮಹಾವಾಕ್ಯಗಳು ಅಂದ್ರೆ ಬಹಳ ಅರ್ಥಪೂರ್ಣವಾದಂಥವು.